ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋಸ್ತು ನಾಲೀಕನಿಭಾನನಾಯೈ, ನಮೋಸ್ತು ದುಗ್ಧೋದಧಿಜನ್ಮಭೂಮ್ಯೈ, ನಮೋಸ್ತು ಸೋಮಾಮೃತಸೋದರಾಯೈ, ನಮೋಸ್ತು ನಾರಾಯಣವಲ್ಲಭಾಯೈ. ಕಮಲದಂತಹ ಮುಖವುಳ್ಳ ದೇವಿಗೆ ನಮಸ್ಕಾರಗಳು. ಕ್ಷೀರಸಾಗರದಲ್ಲಿ ಜನಿಸಿದ ದೇವಿಗೆ ನನ್ನ ನಮಸ್ಕಾರ. ಚಂದ್ರನಿಗೂ ಅಮೃತಕ್ಕೂ ಸೋದರಿಯಾದವಳಿಗೆ ನನ್ನ ನಮಸ್ಕಾರ. ಶ್ರೀಮನ್ನಾರಾಯಣನ ಪ್ರಿಯಪತ್ನಿಯಾದ ಶ್ರೀ ಲಕ್ಷ್ಮೀದೇವಿಗೆ ನನ್ನ ನಮಸ್ಕಾರಗಳು ಅಂತ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಜಗನ್ಮಾತೆಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದಾರೆ. ಆತ್ಮೀಯರೇ, ಗುರುಗಳು ಆರಂಭ ಮಾಡಿದ್ದು ನಮೋಸ್ತು ನಾಲೀಕ ನಿಭಾನನಾಯೈ ಅಂತ ಆರಂಭಿಸಿದ್ದಾರೆ. ಅಂದರೆ ಕಮಲವನ್ನ ಮಹಾಲಕ್ಷ್ಮಿಯ ಮುಖಕ್ಕೆ ಹೋಲಿಸಿದ್ದಾರೆ. ಇಲ್ಲಿ ಕಮಲ ಅಂತಂದರೆ ಶಾಸ್ತ್ರಗಳು ಕೆಲವು ಅರ್ಥವನ್ನು ಹೇಳಿದೆ, ಯಾವುದಕ್ಕೆ ಕಮಲ ಅಂತ ಹೇಳಿ ಕರೆಯಬೇಕು ಅಂತ. ಜ್ಞಾನ, ಆನಂದ, ಆಕರ್ಷಣಾ ಶಕ್ತಿ ಇದೆಲ್ಲವೂ ಕಮಲ ಅನ್ನುವ ಅರ್ಥಕ್ಕೆ ಸಂಕೇತಗಳು ಅಂತ ಹೇಳಿದ್ದಾರೆ. ಹೀಗಾಗಿ ಅಮ್ಮನ ಮುಖವು ಜ್ಞಾನಾನಂದದಿಂದ ಆಕರ್ಷಣೀಯವಾಗಿ ಹೊಳಿತಾ ಇದೆ. ನಾಲೀಕ ನಿಭಾನನಾಯೈ ಹೊಳಿತಾ ಇದೆಯಂತೆ. ಈ ಹೊಳೆಯುತ್ತಿರುವುದಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ಸೂರ್ಯನನ್ನ ಪದ್ಮಕ್ಕೆ ಹೋಲಿಸಿ ಅವನ ಆ ಲೆಕ್ಕವಿಲ್ಲದಷ್ಟು ಕಿರಣಗಳೇ ಭೂಮಂಡಲಕ್ಕೆ ಜೀವನಾಧಾರವಾಗಿದೆ. ಆ ಸೂರ್ಯನ ಅಮೃತದಂತಹ ಕಿರಣಗಳು ಸಮಸ್ತ ಜೀವರಾಶಿಗಳಿಗೆ ಪ್ರಾಣಶಕ್ತಿಯನ್ನು ಪ್ರದಾನ ಮಾಡ್ತಾ ಇದೆ ಅಂತ. ಮುಂದೆ ನಮೋಸ್ತು ದುಗ್ಧೋದಧಿಜನ್ಮಭೂಮ್ಯೈ ಅಂತ ಸ್ತುತಿಸಿದ್ದಾರೆ. ಅಂದರೆ ಕ್ಷೀರಸಾಗರದಲ್ಲಿ ಉದ್ಭವಿಸಿದ್ದಾಳೆ ಅಮ್ಮ ಅಂತ. ಕ್ಷೀರ ಅಂತಂದ್ರೇನೆ ಶುದ್ಧತ್ವಕ್ಕೆ, ಸತ್ವಗುಣಕ್ಕೆ ಸಂಕೇತ ಅಂತ. ಶುದ್ಧ ಸತ್ವ ಸ್ವರೂಪಾತ್ ಕೋಪಾದಿ ಪರಿವರ್ಜಿತೆ ಅಂತ ಹೇಳಿ ಇಂದ್ರ ಸ್ತುತಿ ಮಾಡ್ತಾನೆ ಆ ಅಂಬೆಯನ್ನ. ಅಂದರೆ ಲಕ್ಷ್ಮಿಯು ಶುದ್ಧ ಸತ್ವ ಸ್ವರೂಪಳು, ಕೋಪವೇ ಮೊದಲಾದಂಥ ದುರ್ಗುಣರಹಿತಳು ಅಂತ ಹೇಳಿ ಆ ಜಗನ್ಮಾತೆಯನ್ನು ಆತ ಕೀರ್ತಿಸ್ತಾನೆ. ಹಾಗಾಗಿ ಕ್ಷೀರಸಾಗರದಲ್ಲಿ ಆ ಜಗನ್ಮಾತೆ ಉಗಮಿಸಿದ್ದಾಳೆ, ಉದ್ಭವಿಸಿದ್ದಾಳೆ. ಅಂತಹ ದೇವಿಗೆ ನಮಸ್ಕಾರ. ಹಾಗೆಯೇ ಈ ಕ್ಷೀರಸಾಗರ ಮಥಿಸುವಾಗ ಚಂದ್ರನ ಆವಿರ್ಭಾವವೂ ಆಯಿತು ಮತ್ತು ದೇವತೆಗಳಿಗೆಲ್ಲ ಆ ಸ್ವಾಮಿ ನಾರಾಯಣನೇ ಧನ್ವಂತರಿ ರೂಪದಲ್ಲಿ ಬಂದು ಅಮೃತವನ್ನೂ ಕೊಟ್ಟಾಯಿತು. ಇದನ್ನೆಲ್ಲ ನಾವು ಕಥೆಯಲ್ಲಿ ಹಿಂದೆ ಹೇಳಿದ್ದೆವು.
ಹೀಗಾಗಿ ಆ ಮಹಾತಾಯಿ ಶ್ರೀಲಕ್ಷ್ಮಿಗೆ ಚಂದ್ರನು ಮತ್ತು ಈ ಅಮೃತ ಸಹೋದರರಾಗಿದ್ದಾರೆ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಚಂದ್ರನು ಆಹ್ಲಾದತೆಗೆ ಮತ್ತು ಪ್ರಸನ್ನತ್ವಕ್ಕೆ ಸಂಕೇತ, ರಸಶಕ್ತಿ ಅಂತ, ಆರ್ದ್ರತಾ ಶಕ್ತಿ. ಹೀಗಾಗಿ ಜಗನ್ಮಾತೆ ಸದಾಕಾಲ ಪ್ರಸನ್ನಳಾಗಿದ್ದು ಆಹ್ಲಾದವನ್ನು ಕೊಡುತ್ತಾ ರಸಸ್ವರೂಪಳಾಗಿದ್ದಾಳೆ. ರಸೋವೈ ಸಹ ಅಂತ ಉಪನಿಷತ್ಕಾರರು ಹೇಳುತ್ತಾರೆ. ಇನ್ನು ಅಮೃತ ಅನ್ನುವಂಥದ್ದು ಮೃತವಲ್ಲದ ಕೈವಲ್ಯಾನಂದಕ್ಕೆ ಸಂಕೇತ. ಆ ಮೋಕ್ಷಾನಂದದ ಅಮೃತತ್ವವನ್ನು ಕೊಡುವವಳು ಮಹಾಲಕ್ಷ್ಮಿ. ಅಂತಹ ಚಂದ್ರ ಮತ್ತು ಈ ಅಮೃತ ಜಗನ್ಮಾತೆಯ ಸೋದರರಾಗಿದ್ದಾರೆ. ಅಂತಹ ಅಮ್ಮನಿಗೆ ನಮಸ್ಕಾರಗಳು. ಹೀಗೆ ನೀನು ಕ್ಷೀರಸಾಗರದಿಂದ ಉದ್ಭವಿಸಿ ಬಂದು ದೋಷವೇ ಇಲ್ಲದಂಥ ಪರಿಪೂರ್ಣ ಜ್ಞಾನಾನಂದ ಸ್ವರೂಪನಾದ ನಾರಾಯಣನನ್ನ ಮದುವೆಯಾದೆ, ವಲ್ಲಭೆಯಾದೆ. ನಾರಾಯಣ ಅಂದ್ರೇನೆ ನ ಅರ ಅಯನ ಅಂತ, ಅಂದ್ರೆ ದೋಷ ಇಲ್ಲದವನು, ಪರಿಪೂರ್ಣ ಶುದ್ಧ ಸಾತ್ವಿಕ ಸ್ವರೂಪ ಅನ್ನುವಂಥ ಅಂತಹ ನಾರಾಯಣನ ವಲ್ಲಭೆಯಾದ ಹೇ ಮಹಾಲಕ್ಷ್ಮಿಯೇ, ನಿನಗೆ ನನ್ನ ನಮಸ್ಕಾರಗಳು ಅಂತ ಹೇಳಿ ಗುರುಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಸ್ತೋತ್ರವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.